ಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ ಗಂಧದ.
ಕಾರ್ಯಕ್ರಮವನ್ನು ನಮ್ಮ ಕಾರ್ಯಕಾರಿ ಸಮಿತಿ ಏರ್ಪಡಿಸ್ತಾ ಇದೆ. ನಮ್ಮೆಲ್ಲರ ಅಭಿಮಾನದ ಅಧ್ಯಕ್ಷರಾಗಿರುವ ಡಾಕ್ಟರ್ ಅನಂತ್ ನಾರಾಯಣ್ ಅವರಿಗೆ ಸ್ವಾಗತ. ನಮ್ಮ ಹಿರಿಯರಾಗಿರ್ತಕ್ಕಂತಹ, ಈ ಸಂಸ್ಥೆಯನ್ನು 10 ವರ್ಷಗಳಕ್ಕೂ ಹೆಚ್ಚಿನ ಸಂದರ್ಭ ನಡೆಸಿರ್ತಕ್ಕಂತಹ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂತಹ ಬಸವರಾಜರು ಬಂದಿದ್ದಾರೆ, ಅವರಿಗೆ ಸ್ವಾಗತ. ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟಿಸಕ್ಕೆ ಬಂದಿರತಕ್ಕಂತಹ ಮೆಚ್ಚಿನ ರಾಜಕಾರಣಿ, ಯುವ
ಅಡಿ ಬರುತ್ತೆ ಅಂತ ಹೇಳಿದ್ದು 1100 ಅಡಿ ಹೋದ್ರು ನೀರು ಬರಲಿಲ್ಲ. ಫೇಲ್ಯೂರ್ ಅಂತ ಹೇಳ್ಬಿಟ್ಟ ಅವನು. ಆಮೇಲೆ ಇನ್ನೇನು ಮಾಡೋದು ಅಂದ್ವಿ, ಸುಮ್ಮನಾದ್ವಿ. ಹೋಯ್ತು 4 ಲಕ್ಷ ಅಂದ್ಕೊಂಡ್ವಿ, ಸುಮ್ಮನಾಗ್ಬಿಟ್ವಿ. ಆಮೇಲೆ ಒಂದು 3 ದಿನ ಕಳೀತು, ಯಾರೋ ಒಬ್ರು ಬಂದು ನಾವು ಕ್ಯಾಮ್ರಾ ಹಾಕ್ಬಿಡ್ತೀವಿ ನೋಡ್ತೀವಿ ಅಂದರು. ಅದನ್ನು ನೋಡಿದ್ರು. ಆಮೇಲೆ ನೀರಿದೆ ಮಾ, 70 ಅಡಿನಲ್ಲೇ ನೀರಿದೆ, 170 ಅಡಿನಲ್ಲಿ ನೀರಿದೆ ಅಂದರು. ಅದೇ ಆಗ್ರಿ ಯಾವುದೋ ಕಲೆಕ್ಟಿವ್ ಆಗಿ ಬಂದಿರ್ಬೋದು ಅಂತ ಹೇಳಿದೆ. ಆಮೇಲೆ ಇನ್ನೂ ಒಂದು ವಾರ ಬಿಟ್ಟು ನೋಡಿದ್ರು ನೀರಿತ್ತು. ಆವಾಗ ಪಂಪ್ ಹಾಕ್ತೀನಿ ಅಂತ ಹಾಕಿದ್ರು. ಇವಾಗ 7 ವರ್ಷ 8 ವರ್ಷ ಆಗ್ತಾ ಬಂತು, ದಿನಾ ಉಪಯೋಗಿಸ್ತಾ ಇದ್ದೀವಿ, ನೀರು ಸಮೃದ್ಧಿಯಾಗಿದೆ, ನಮ್ಮನೇಲಿ ನಡೀತಾ ಇದೆ. ಇದೆಲ್ಲ ನೋಡಿದ್ರೆ ನಾನು ಅದು ಫೇಲ್ಯೂರ್ ಆದಾಗ ಅದು ಆ ದೇವರಿಗೆ 1 ರೂಪಾಯಿ ಇಡೋದಷ್ಟೇ, ಅವರು ಅದಕ್ಕಿಂತ ಜಾಸ್ತಿ ದುಡ್ಡು ತಗೊಳ್ಳೋದಿಲ್ಲ. ಫೋಟೋ ಮೇಲೆ 1 ರೂಪಾಯಿ ಇಟ್ಟು ಹರಕೆ ಮಾಡ್ಕೊಳ್ಳೋದು. ಆ 1 ರೂಪಾಯಿನ ತಗೊಂಡು ಹೋಗಿ ಅವ್ರಿಗೆ ಕೊಡಬೇಕು, ಆವಾಗ ಅವರು ಪೂಜೆ ಮಾಡಿಕೊಡ್ತಾರೆ, ಅಷ್ಟೇ ಅವ್ರು ತಗೊಳ್ಳೋದು. ಆಮೇಲೆ ನಿಮ್ಮಿಷ್ಟ, ನೀವು ಕೊಡೋದು ಬಿಡೋದು ನಿಮಗೆ ಅನುಕೂಲ ಆದರೆ. ಅವ್ರಿಗೂ ಕೇಳೋದು 1 ರೂಪಾಯಿ ಮಾತ್ರ, 1 ರೂಪಾಯಿ ಕಾಯಿನು. ಇದರ ಮೇಲೆ ನಾನು ನಮ್ಮ ಅಳಿಯ ಮಗಳು ಎಲ್ಲ ಸೇರಿ ಕುಂಪಿಣಿಪುರಕ್ಕೆ ಹೋದ್ವಿ. ಅವರೇ ನಾವು ಅಂದ್ಕೊಂಡ್ಬಿಟ್ಟಿದ್ವಿ ಮದುವೆ ಆದಮೇಲೆ ಬರ್ತೀವಿ ಅಂತ. ಆ ಹುಡುಗನಿಗಂತೂ ಇರೋಕ್ಕಾಗಲಿಲ್ಲ, ಅವನು ಹೊರಡಬೇಕಾಯ್ತು. ನಾವೇ 3 ಜನ ಟ್ಯಾಕ್ಸಿ ಮಾಡ್ಕೊಂಡು ಹೋದ್ವಿ. ಅದು ತುಂಬ ದೂರ, ಅದೇನೋ ಇದ್ರ ಹತ್ರ ಕಡಪ ಹತ್ರ ಆ ಕಡೆ ಹೋದ್ವಿ. ಅಲ್ಲಿ ಅರ್ಚಕರು ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. ಅಲ್ಲಿ ಒಂದು ದಿವಸ ಇದ್ದು ಸೇವೆ ಮಾಡಿಕೊಂಡು ಬಂದ್ವಿ. ಅದ್ರ ಬಗ್ಗೆ ಅನುಭವನ ನಾನು ಬರೆಯೋಣ, ಜನಗಳಿಗೆ ಅನುಕೂಲ ಆಗುತ್ತೆ, ತುಂಬ ತೊಂದರೆಗಳಲ್ಲಿರೋರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ಆ ಅನುಭವನ ಒಂದು ಪ್ರವಾಸ ಕಥನ ಥರ ಒಂದು ಸಣ್ಣ ಬುಕ್ಲೆಟ್ ಮಾಡಿದ್ದೀನಿ. ಅದನ್ನು ಇವತ್ತು ಬಿಡುಗಡೆ ಮಾಡೋಣ ಅಂತ. ಅವರು ಅಲ್ಲಿ ದೇವಸ್ಥಾನದಲ್ಲೇ ಅವ್ರ ಮನೆಯಲ್ಲಿ ಒಬ್ಬರು ಭಕ್ತರ ಮನೆಯಲ್ಲೇ ಒಂದು 10 ಜನಕ್ಕೆ ಬಿಡುಗಡೆ ಮಾಡಿ ಕೊಟ್ಟರು ಒಂದೊಂದು ಕಾಪಿನ. ಅದನ್ನು ನಾನು ನಮ್ಮ ವೇದಿಕೆಯಲ್ಲಿ ಬಿಡುಗಡೆ ಮಾಡೋಣ, ನಮ್ಮ ವೇದಿಕೆ ಜನಗಳಿಗೂ ಒಳ್ಳೇದಾಗಲಿ ಅಂತ ಒಂದು ಉದ್ದೇಶದಿಂದ ಅದನ್ನು ಮಾಡ್ತಾ ಇದ್ದೀನಿ. ಅದು ಕೇವಲ 20 ರೂಪಾಯಿ ಅದಕ್ಕೆ. ಅದನ್ನು ನಾನು ಇವತ್ತು ತಂದಿದ್ದೀನಿ, ಎಲ್ಲರೂ ತಗೊಳ್ಳಿ. ಹಾಗೆ ತಗೊಳ್ಳೋದು ಬೇಡ, 20 ರೂಪಾಯಿ ಕೊಟ್ಟು ತಗೊಳ್ಳಿ. ಅದನ್ನು ನಾನು ಆ ದೇವಸ್ಥಾನಕ್ಕೆ ಕಳಿಸ್ತೀನಿ ಅಂತ ನಿಮ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ.
ಮಾಹಿತಿ ನೀಡಿದ ಭಾಗ್ಯಲಕ್ಷ್ಮಿ ಮಗ್ಗಿ ಅವರಿಗೆ ಧನ್ಯವಾದಗಳು. ಈಗ ಕೃತಿ ಬಿಡುಗಡೆ ಶಿವರಾಜ್ ಅವರು.
ಹೇಳಿದ್ರೆ ಹೇಳಿದ್ರೆ ಬರ್ತೇವೆ ಬಂದು ಎಲ್ಲೂ ಅಂಟಿಸಿಲ್ಲ.
ಈಗ ಟ್ರೈ ಮಾಡಲ್ಲ, ಸ್ಕೂಟ್ರ್ ಗೀಟ್ರು ಮಸ್ತ್. ಬಟ್ ಇದಕ್ಕೆ ಹೋಗಲ್ಲ, ಕ್ಯಾಂಟೀನ್ಗೆಲ್ಲ ಹೋಗಲ್ಲ. ನೋಡಿದೆ ಮೊನ್ನೆ ಎಲ್ಲ ಹೋಗ್ತಿದ್ದೆ ನೀನು.
ಹಾಂ
ಹ್ಞೂ
ಆಯಿತು ಸರ್. ಹಾಂ, ತಂದಿದ್ದೀವಿ. ಹಾಂ, ಓಕೆ, ಆಯಿತು ಸರ್. ಅಕ್ಕಿ ಪುಸ್ತಕ ನಿಮ್ಮದೇ ಬಿದ್ದಿದ್ದು.
ಹ್ಞೂ ಕಸ್ಬೇಕರ
ಅವ್ರಿಗೆ 4 ಹುಡುಗ.
ಇವತ್ತು ಬಂದಿಲ್ಲ, ಇವತ್ತು ಬಂದಿಲ್ಲ.
ಬಿಡುಗಡೆ ಬೇರೆ ಇದು ತೆಗೆದಿ.
ಯಾ ಸುಮ್ಮನೆ ಕೂತಿರ್ತಾರೆ ಸರ್. ಮುಂಚೆ ಎಲ್ಲ ಓಡ ಅಲಿಯೋರು, ಇವಾಗ ಏನು ವಯಸ್ಸಾಯಿತು.
ಪ್ರೀತಿಯಿಂದ ಕೃತಿಯನ್ನ ಲೋಕಾರ್ಪಣೆ ಮಾಡಿಕೊಟ್ಟಂತ ಶಿವರಾಜ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಕಾರ್ಯಕ್ರಮದ ಉದ್ಘಾಟಕರಾಗಿ ಅವರು ಭಾಗವಹಿಸಿದ್ದಾರೆ.
ಇವಾಗ ಬಾಡಿ ಹೆವಿ ಆಗ್ಬಿಡುತ್ತೆ. ಓಲ್ಡ್ ಏಜಲ್ಲಿ ಬಾಡಿ ಲೈಟ್ ಆಗಿರಬೇಕು. ಹೆವಿ ಆಗ್ಬಿಟ್ಟಾಗ ತಿಂಡಿ ಜಾಸ್ತಿ ತಿಂದರೆ ಬತ್ತುಪಾಯಿ ಜಾಸ್ತಿ ಆಗುತ್ತೆ, ಅದು ಹೆಂಗೆ ಇರಲಿ,
ಉದ್ಘಾಟನಾ ನುಡಿಗಳನ್ನು ಆಡಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತೀನಿ.
ಅಷ್ಟಕ್ಕೆ ಟೈರ್ಡ್ ಆಗ್ತಾರೆ. ಇನ್ನೊಂದೇನು ಅಂದರೆ ಡಯಾಬಿಟಿಕ್ ಅವೆಲ್ಲ ಬಂದ್ಬಿಡುತ್ತೆ ಓಲ್ಡ್ ಏಜಲ್ಲಿ.
ಅಲ್ಲೇ ಇದೆ ಸರ್, ಅಲ್ಲೇ ಇದೆ.
ಎಲ್ಲ ಹಿರಿಯ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಬಹುಶಃ ನನಗೆ ಭಾಗ್ಯಲಕ್ಷ್ಮಿ ಮಗ್ಗಿಯವರು ಫೋನ್ ಮಾಡಿ, ಇಲ್ಲ ಕಾರ್ಯಕ್ರಮಕ್ಕೆ ಬರಲೇಬೇಕು, ಕಾರ್ಯಕ್ರಮದ ನಮ್ಮ ಕಾರ್ಯಕ್ರಮ ಕನ್ನಡದ ಕಾರ್ಯಕ್ರಮ, ಅದರಲ್ಲೂ ಕನ್ನಡದ ಕಾರ್ಯಕ್ರಮ ಅಂದರೆ ನಾನು ಮಿಸ್ ಮಾಡೋದೇ ಇಲ್ಲ, ಅದರಲ್ಲಿ ಭಾಗಿಯಾಗಿ ಇವತ್ತು ಕನ್ನಡದ.
ಬಸವೇಶ್ವರ ನಗರದ ಹಿರಿಯ ನಾಗರಿಕರ ವೇದಿಕೆ ತುಂಬ ಅರ್ಥಪೂರ್ಣವಾಗಿ ಅಭಿಮಾನದಿಂದ ಆಯೋಜಿಸಿರುವ 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಅತ್ಯಂತ ಪ್ರೀತಿ ಮತ್ತು ಅಭಿಮಾನದಿಂದ ಉದ್ಘಾಟಿಸಿ ನಾಲ್ಕಾರು ಮೌಲಿಕವಾದಂಥ ಮಾತುಗಳನ್ನು ನಮಗೆ ತಿಳಿಸಿದಂಥ ಈ ಭಾಗದ ನಿಕಟಪೂರ್ವ ಮಹಾನಗರ ಪಾಲಿಕೆಯ ಸದಸ್ಯರು ಆಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶಿವರಾಜರವರೇ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಹಿರಿಯರಾದ ಅನಂತನಾರಾಯಣರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಸಂಸ್ಥೆಯ ಉಪಾಧ್ಯಕ್ಷರಾದ HS Lakshminarayana ಭಟ್ರೆ, ಸಂಸ್ಥೆಯ ಅಧ್ಯಕ್ಷರು ಮತ್ತು ಮಾತೃಶ್ರೀಯವರಾದಂಥ ಮಾತೃಶ್ರೀ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗಿಯವರೇ, ಕಾರ್ಯಕ್ರಮವನ್ನು ಅತ್ಯಂತ ಸರಳವಾಗಿ ಅರ್ಥಪೂರ್ಣವಾಗಿ ನಿರೂಪಣೆ ಮಾಡ್ತಾ ಇರ್ತಕ್ಕಂಥ, ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರ್ತಕ್ಕಂಥ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಗೌರವ ಕಾರ್ಯದರ್ಶಿಗಳು ಮತ್ತು ಕವಿಗಳು ಆಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶೃಂಗೇಶ್ವರವರೇ, ಆಗಮಿಸಿರ್ತಕ್ಕಂಥ ಎಲ್ಲ ಬಂಧು ಬಳಗದವರೇ, ಕರ್ನಾಟಕ ರಾಜ್ಯೋತ್ಸವ ತಮಗೆಲ್ಲ ಗೊತ್ತಿದೆ. ಕರ್ನಾಟಕ ರಾಜ್ಯೋತ್ಸವ ಅಂದ್ರೆ ಏನು, ಇದು ಹೇಗಿತ್ತು, ಏನಾಯಿತು ಅಂತ ತಮಗೆಲ್ಲ ಗೊತ್ತಿದೆ. ಹಿರಿಯರು ತಾವು, ಪ್ರಾಜ್ಞರು. 1905ರಲ್ಲಿ ತಮಗೆಲ್ಲ ತಿಳಿದಿರುವಂತೆ ಆಲೂರ ವೆಂಕಟರಾಯರು ಕನ್ನಡ ಕುಲ ಪುರೋಹಿತರು ಅಂತೇಳಿ ನಮ್ಮ ಹಿರಿಯರು ಅವರನ್ನು ಕರೆದಿದ್ದಾರೆ. ಆಲೂರು ವೆಂಕಟರಾಯರು ಒಮ್ಮೆ ಪ್ರವಾಸ ಹೋಗ್ತಾರೆ ಹಂಪಿಗೆ. ಹಂಪಿಯಲ್ಲಿದ್ದಂಥ ಆ ಎಲ್ಲ ಸನ್ನಿವೇಶಗಳನ್ನು ನೋಡ್ತಾರೆ. ಅಲ್ಲಿ ಸಾಸಿವೆ ಗಣಪತಿ, ಭುವನೇಶ್ವರಿ ದೇವಸ್ಥಾನ, ಹಂಪಿಯ ವಿರೂಪಾಕ್ಷನ ದೇವಸ್ಥಾನ, ಹಂಪಿಯ ಕಲ್ಲಿನ ರಥ, ಇವೆಲ್ಲವನ್ನು ನೋಡಿ ಆ ಇತಿಹಾಸವನ್ನು ತಿಳ್ಕೊಂಡು ಮರುಗ್ತಾರೆ. ಎಂಥ ಭವ್ಯವಾದ ಕನ್ನಡ ನಾಡು ನಮ್ಮದು, ಯಾವ ರೀತಿ ನಮ್ಮ ರಾಜ್ಯನ ಆಳಿದ್ರು ನಮ್ಮ ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ಗಂಗರು, ಇವರೆಲ್ಲ ನಮ್ಮ ರಾಜ್ಯವನ್ನು ಯಾವ ರೀತಿ ಆಳಿದ್ರು, ಇವತ್ತು ಯಾಕೆ ಈ ರೀತಿ ಆಗಿದೆ, ಇಷ್ಟೆಲ್ಲ ಇರ್ತಕ್ಕಂಥ ನಾವು ಯಾಕೆ ಈಗ ಕುರಿಗಳಾಗಿ ತಲೆ ತಗ್ಗಿಸಿ ಕುಳಿತಿದ್ದೀವಲ್ಲ, ನಮ್ಮ ಕನ್ನಡ ಭಾಷೆಯನ್ನು ಮಾತನಾಡ್ತಕ್ಕಂಥ ನಮ್ಮದೇ ಆದಂತಹ ಭೂಪ್ರದೇಶಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಸೇರ್ಕೊಂಡಿದೆಯಲ್ಲ, ಅದು ಹೈದರಾಬಾದ್ ಕರ್ನಾಟಕವಾಗಿ, ಮುಂಬೈ ಕರ್ನಾಟಕ ಭಾಗದಲ್ಲಿ, ಮದ್ರಾಸ್ ಕರ್ನಾಟಕ ಭಾಗದಲ್ಲಿ ಈಗ ಹಂಚೋಗಿದೆ. ಎಲ್ಲ ಕನ್ನಡಿಗರೇ, ಆ ಕನ್ನಡ ಪ್ರದೇಶ ಆ ರಾಜ್ಯಗಳಲ್ಲಿ ಸೇರ್ಕೊಂಡಿದೆಯಲ್ಲ, ಇದನ್ನೆಲ್ಲವನ್ನು ಯಾಕೆ ಒಂದುಗೂಡಿಸಬಾರ್ದು ಅಂತೇಳಿ 1905ರಲ್ಲಿ ಯೋಚನೆ ಮಾಡ್ತಾರೆ. ಅವತ್ತು ಪ್ರಾರಂಭ ಆಯಿತು, ಕರ್ನಾಟಕ ಏಕೀಕರಣ ಆಗಬೇಕು, ಕನ್ನಡಿಗರೆಲ್ಲರೂ ಒಂದು ವ್ಯಾಪ್ತಿಗೆ ಬರಬೇಕು, ಕನ್ನಡಿಗರೆಲ್ಲರೂ ಒಂದು ಧ್ವಜಗಳಲ್ಲಿ ಬರಬೇಕು, ಕನ್ನಡಕ್ಕೆ ಸೇರಿದಂತೆ ಎಲ್ಲ ಭೂಪ್ರದೇಶಗಳು ಅದು ಕನ್ನಡಿಗರದಾಗಬೇಕು ಅಂತೇಳಿ ಕರ್ನಾಟಕವನ್ನು ಏಕೀಕರಣ ಮಾಡಬೇಕು ಅಂತೇಳಿ ಇಡೀ ರಾಜ್ಯದ ಅವತ್ತಿನ ಎಲ್ಲ ಸಂಸ್ಥಾನಗಳು, ಆಗೆಲ್ಲ ಸಂಸ್ಥಾನಗಳಿತ್ತು, ಎಲ್ಲವನ್ನ ಮಾಡಿ ಎಲ್ಲ ಕವಿಗಳನ್ನ ಸಾಹಿತಿಗಳನ್ನ ಎಲ್ಲ ಸೇರಿಸಿ ಅವರು ರಾ ದೇಶಪಾಂಡೆಯವರಾಗಿರ್ಬೋದು, ತಂಗಿ ಚೆನ್ನಪ್ಪನವರಾಗಿರ್ಬೋದು, ಡೊಕ್ಕಿ ಚನ್ನಬಸಪ್ಪನವರಾಗಿರ್ಬೋದು, ಹೀಗೆ ಆ ಭಾಗದ ಎಲ್ಲ ಹಿರಿಯರನ್ನ ಸೇರಿಸಿ ನಾವು ಕರ್ನಾಟಕವನ್ನು ಒಂದುಗೂಡಿಸ್ತಕ್ಕಂಥ ಸಂದರ್ಭದಲ್ಲಿ, ಅದೇ ಸಂದರ್ಭದಲ್ಲಿ ಸ್ವತಂತ್ರ ಚಳವಳಿ ನಡೀತಾ ಇರ್ತದೆ. ಬ್ರಿಟಿಷರ ವಿರುದ್ಧ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇರುತ್ತೆ, ಸ್ವತಂತ್ರ ಬೇಕು ಅಂತ. ಅದೇ ಸಂದರ್ಭದಲ್ಲಿ ನಮ್ಮ ಆಲೂರು ವೆಂಕಟರಾಯರು ನಮ್ಮ ಇದನ್ನ ಕರ್ನಾಟಕ ಏಕೀಕರಣ ಆಗಬೇಕು ಅಂತ ಹೇಳ್ತಾರೆ. ಆಗ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿನಲ್ಲಿ ನಡೆದಂತಹ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿರ್ತಾರೆ. ಆ ಕಾಂಗ್ರೆಸ್ ಅಧಿವೇಶನದಲ್ಲಿ ಆ ಸಂದರ್ಭದಲ್ಲಿ ನಡೀತಿದ್ದಂಥ ಏಕೀಕರಣದ ವಿಚಾರವನ್ನು ತಿಳಿಸಿದಾಗ ಮಹಾತ್ಮ ಗಾಂಧಿಯವರು ಕೂಡ ಕರ್ನಾಟಕ ಏಕೀಕರಣ ಆಗಬೇಕು, ಎಲ್ಲ ಭೂಪ್ರದೇಶಗಳು ಒಂದಾಗಬೇಕು ಅಂತೇಳಿ ಅವರು ಕೂಡ ಒಪ್ಕೊಳ್ತಾರೆ. ಇದಾಗಬೇಕು, ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತೇಳಿ ಮಹಾತ್ಮ ಗಾಂಧಿಯವರು ಕೂಡ ಹೇಳಿರ್ತಾರೆ. ಸ್ನೇಹಿತರು, ಹೀಗೆ ಹೋರಾಟ ಮಾಡಿ ತ್ಯಾಗ ಮಾಡಿ ಬಂದಂತ ಕರ್ನಾಟಕ ಏಕೀಕರಣ 1956ರಲ್ಲಿ ಏಕೀಕರಣ ಆಗುತ್ತೆ.
ನಾನು ಸ್ವಲ್ಪ ಹಾಗೆ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಯಾಕೆಂದ್ರೆ ಕರ್ನಾಟಕ ಏಕೀಕರಣ ಆದ್ರೂ ನಮ್ಮ ಮನಸ್ಸುಗಳು ಏಕೀಕರಣ ಆಗಲಿಲ್ಲ. ನಾವೆಲ್ಲ ಹಾಗೆ ಒಡೆದ ಮನಸ್ಸುಗಳು, ಒಡೆದ ಮನಸ್ಸುಗಳು. ಕರ್ನಾಟಕ ಏಕೀಕರಣ ಬೇಕಾದ್ರೆ ಸುಮ್ಮನೆ ಆಗಲಿಲ್ಲ. ಕೆಂಗಲ್ ಹನುಮಂತಯ್ಯನವರು ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನೇ ಕಳೆದುಕೊಂಡ್ರು. ಕಾರಣ, ಕರ್ನಾಟಕ ಏಕೀಕರಣ ಆಗಬಾರದು ಅಂತೇಳಿ ಈ ಭಾಗದ ಜನ, ದಕ್ಷಿಣ ಕರ್ನಾಟಕದ ಜನ, ಹಳೆ ಮೈಸೂರಿನ ಜನ ಒತ್ತಾಯ ಮಾಡ್ತಿದ್ರು ಏಕೀಕರಣ ಆಗೋದು ಬೇಡ ಅಂತ. ಅದಕ್ಕೆ ಕಾರಣ ಇಷ್ಟೇ. ಆಗ ಹೈದರಾಬಾದ್ ಕರ್ನಾಟಕ ಅಂದ್ರೆ ಗುಲ್ಬರ್ಗ, ರಾಯಚೂರು, ಬೀದರು ಇವು ಇಲ್ವಲ್ಲ, ಈ ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ ಎಲ್ಲ ತುಂಬಾ ಹಿಂದುಳಿದ ಪ್ರದೇಶಗಳಾಗಿದ್ದವು. ಅಲ್ಲಿ ಶಿಕ್ಷಣ ಇರಲಿಲ್ಲ. ಅಲ್ಲಿಯ ಜನರ ನಡವಳಿಕೆಗಳು, ಅವರ ರೀತಿ ನೀತಿಗಳೆಲ್ಲ ತುಂಬಾ ಒರಟು ಒರಟಾಗಿದ್ದವು. ಹೀಗಾಗಿ ಅದು ಬೇಡ, ಅವ್ರು ಹಾಗೆ ಇರಲಿ, ಈ ಮುಂಬೈ ಕರ್ನಾಟಕದವ್ರು ಹೀಗೆ ಇರಲಿ. ಮುಂಬೈ ಕರ್ನಾಟಕ ಏನಂತ ಹೇಳಿದ್ರೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಆ ಭಾಗದಲ್ಲೆಲ್ಲ ಕನ್ನಡಿಗರೇ ಇದ್ರು ಕೂಡ, ಮನೆ ಮಾತು ಕನ್ನಡ ಆಗಿದ್ರು ಕೂಡ ಅವ್ರು ಮರಾಠಿ ಕಡ್ಡಾಯ ಮಾತಾಡ್ತಾ ಇದ್ರು. ಯಾವ್ದಾರು ಹೆಣ್ಣು ತರಬೇಕಾದ್ರೆ ಆ ಹೆಣ್ಣಿಗೆ ಮರಾಠಿ ಬರಲಿಲ್ಲ ಅಂದ್ರೆ ಆ ಹೆಣ್ಣನ್ನ ಮನೆ ಸೊಸೆ ಮಾಡ್ಕೊತಿರ್ಲಿಲ್ಲ ಕನ್ನಡಿಗರೇ. ಬೆಳಗಾವಿಲಿರ್ತಕ್ಕಂಥ ಕನ್ನಡಿಗರು ಇರ್ಬೋದು, ಧಾರವಾಡ ಕನ್ನಡಿಗರು, ಆ ಯಾವ್ದಾರ ನಾವು ಹೆಣ್ಣಿನ ಹೊಸ ಸಂಬಂಧ ಮಾಡ್ಬೇಕಾದ್ರೆ ನಿಮ್ಮ ಹೆಣ್ಣಿಗೆ ಕನ್ನಡ ಅಲ್ಲ ಮರಾಠಿ ಬರುತ್ತಾ ಅಂತ ಕೇಳ್ತಿದ್ರು. ಅಂತ ವಾತಾವರಣ ಮುಂಬೈ, ಬೆಳಗಾವಿನಲ್ಲಿ ಮತ್ತು ಧಾರವಾಡದಲ್ಲಿತ್ತು. ಇಂಥ ಎಲ್ಲ ಪರಿಸ್ಥಿತಿ ಇರುವಾಗ ನಾವು ಹಳೆ ಮೈಸೂರಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ಆಳಿದಂತ ನಮ್ಮ ಮೈಸೂರಿನ ಅರಸರು ಈ ಹಳೆ ಮೈಸೂರಿನ ಅವತ್ತಿನ 9 ಜಿಲ್ಲೆಗಳನ್ನ ಸಮೃದ್ಧಗೊಳಿಸ್ಬಿಟ್ಟಿದ್ರು. ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಆಡಳಿತಾತ್ಮಕವಾಗಿ ಎಲ್ಲವೂ ಇತ್ತು. ರಸ್ತೆ ನಿರ್ಮಾಣಗಳಿತ್ತು, ಸಾರಿಗೆ ವ್ಯವಸ್ಥೆ ಇತ್ತು, ರೈಲು ವ್ಯವಸ್ಥೆ ಇತ್ತು, ಆಸ್ಪತ್ರೆಗಳಿದ್ದು, ಶಾಲಾ ಕಾಲೇಜುಗಳಿದ್ದು, ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಬ್ಯಾಂಕ್ಗಳಿದ್ದು, ಸಹಕಾರ ಸಂಘಗಳಿದ್ದು, ಇಡೀ ಈ 9 ಜಿಲ್ಲೆ ತುಂಬಾ ಚೆನ್ನಾಗಿತ್ತು. ನೀರಾವರಿ ಯೋಜನೆಗಳು, ಕಬ್ಬು, ಬಾಳೆ, ತೆಂಗು, ರೇಷ್ಮೆ ಸಮೃದ್ಧಿಯಾಗಿತ್ತು. ಜನ ಸುಖವಾಗಿದ್ರು, ನೆಮ್ಮದಿಯಾಗಿದ್ರು. ಜೊತೆಗೆ ಈ ಹಳೆ ಮೈಸೂರಿನ 9 ಜಿಲ್ಲೆಯ ಈ ಜನ ಏನಿದ್ರು ಶಿಕ್ಷಣ ಕಲ್ತಿದ್ರು, ಶೈಕ್ಷಣಿಕ ವ್ಯವಸ್ಥೆ ಇತ್ತು. ಹಾಗಾಗಿ ಅವರ ಭಾಷೆಯಲ್ಲಿ, ಅವರ ನಡವಳಿಕೆಯಲ್ಲಿ ನಯ, ವಿನಯ, ಬನ್ನಿ, ಕುಳಿತುಕೊಳ್ಳಿ, ಈ ಒಂದು ಸೌಜನ್ಯದ ಮಾತುಗಳು ಬರ್ತಾ ಇದ್ದವು. ಕಾರಣ ಇದಕ್ಕೆ ಮೈಸೂರು ಮಹಾರಾಜರ ಅಪಾರವಾದ ಕೊಡುಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಡುಗೆಯಿಂದ ಈ ಭಾಗದ ಜನರಲ್ಲಿ ಒಂದಿಷ್ಟು ಸಾಂಸ್ಕೃತಿಕ ಇದ್ರು ಕೂಡ ಒಂದಿಷ್ಟು ತಿಳುವಳಿಕೆ ಇತ್ತು, ನಾಗರಿಕತೆ ಇತ್ತು. ಆದ್ರೆ ಆ ಭಾಗದ ಜನಕ್ಕೆ ಅದಿರಲಿಲ್ಲ. ಕಾರಣ, ಹೈದರಾಬಾದ್ ಕರ್ನಾಟಕವನ್ನ ಅವತ್ತಾಳ್ತಿರೋರು ಹೈದರಾಬಾದಿನ ನಿಜಾಮರು. ಆ ನಿಜಾಮರಿಗೆ ಬರೀ ಸೋಕಿ ಮಾಡೋದಷ್ಟೇ ಕೆಲಸ ಇತ್ತು. ಬರೀ ವೈಭವ ಮೆರಿಬೇಕು, ಜನಕ್ಕೆ ಹಿಂಸೆ ಕೊಡಬೇಕು, ಜನರಿಂದ ತೆರಿಗೆಯನ್ನು ವಸೂಲು ಮಾಡಿ ನಾವು ವೈಭವಯುತ ಜೀವನ ಮಾಡಬೇಕು ಅಂತ ಹೇಳಿ ಆ ನವಾಬರು ಆ ಜನರನ್ನ ಗುಲಾಮರಾಗಿ ಮಾಡ್ಕೊತಿದ್ರು. ನಮ್ಮ ಮೈಸೂರು ಮಹಾರಾಜರು, ಮೈಸೂರು ಮಹಾರಾಜರು ಕೂಡ ಸಭೆಯನ್ನ ಪ್ರಜಾಪ್ರಭುತ್ವದಿಂದ ನಡೆಸ್ತಾ ಇದ್ರು. ಇಲ್ಲಿನ ಜನಕ್ಕೆ ಪ್ರಜಾಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾ ಇದ್ರು. ಸ್ನೇಹಿತರೆ, ಮೈಸೂರು ಮಹಾರಾಜರು ಅವತ್ತೇ ಪ್ರಜಾಪ್ರತಿನಿಧಿಗಳ ಸಭೆಯನ್ನ ಮಾಡಿ, ಪ್ರಜಾಪ್ರತಿನಿಧಿ ಸಭೆಗಳನ್ನ ಆಯ್ಕೆ ಮಾಡಿ, ಆ ಸಭೆಯಲ್ಲಿ ಚುನಾಯಿತಂತ ಪ್ರತಿನಿಧಿಗಳು ಮೈಸೂರು ಮಹಾರಾಜರ ದರ್ಬಾರ್ನಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆಗೆ ಇಂಥದ್ದು ಬೇಕು, ನಮ್ಮ ಜಿಲ್ಲೆಗೆ ಇಂಥದ್ದು ಬೇಕು ಅಂತೇಳಿ ಆಯ್ಕೆ ಮಾಡ್ಕೊತಿದಾಗ ಅದನ್ನೆಲ್ಲವನ್ನ ಅವರು ಪ್ರಜಾಪ್ರಭುತ್ವದ ರೀತಿಯಲ್ಲಿ ರಾಜರಾದರೂ ಕೂಡ ಅವೆಲ್ಲ ನೆರವೇರಿಸ್ತಾ ಇದ್ರು. ಹೆಣ್ಣು ಮಕ್ಕಳಿಗೆ ಮೊಟ್ಟ ಮೊದಲಿಗೆ ಶಿಕ್ಷಣ ಕೊಟ್ಟಂತವರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಯಾಕೆಂದ್ರೆ ನಮ್ಮ ಹೆಣ್ಮಕ್ಳು ಓದುವ ವ್ಯವಸ್ಥೆ ಇರಲಿಲ್ಲ. 30ರ ದಶಕದಲ್ಲಿ, 20 ಕಳೆದ ಶತಮಾನ.
ಮಣಿಸಾಲು ಕನ್ನಡ ಎನ್ನಲು ನಿನ್ನ ಕೊರಳಲ್ಲಿ ಸಂಗೀತದ ಹೊನಲು, ಸಂಗೀತದ ಹೊನಲು. ಕನ್ನಡ ಎಂದರೆ ಬರಿ ನುಡಿಯಲ್ಲ, ಮುತ್ತಿನ ಮಣಿಸಾಲು. ಕನ್ನಡ ಎನ್ನುವ ಮೂರಕ್ಷರದಿ ಎನಿತೋ ಅರ್ಥವಿದೆ. ಕನ್ನಡತನವ ಮೈಗೂಡಿಸಿದರೆ ಬಾಳಿಗೆ ಸತ್ವವಿದೆ. ಕನ್ನಡ ಎನ್ನುವ ಮೂರಕ್ಷರದಿ ಎನಿತೋ ಅರ್ಥವಿದೆ. ಕನ್ನಡತನವ ಮೈಗೂಡಿಸಿದರೆ ಬಾಳಿಗೆ ಸತ್ವವಿದೆ. ಕವಿ ಕೋಗಿಲೆಗಳು ಹಾಡಿವೆ ಎಂದರೆ ಕನ್ನಡದೇ ಮೊದಲು. ಕವಿ ಕೋಗಿಲೆಗಳು ಹಾಡಿವೆ ಎಂದರೆ ಕನ್ನಡ.